ಅರಣ್ಯ ಇಲಾಖೆ ಬಳ್ಳಾರಿ ನಗರದಲ್ಲಿ ನಿನ್ನೆಯಿಂದ 2 ದಿನಗಳ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ರಚನಾ ಕಾರ್ಯಾಗಾರ ಆಯೋಜಿಸಿದೆ. ಶಿಬಿರದಲ್ಲಿ ವಿವಿಧ ಶಾಲೆಗಳ ನೂರಾರು ಮಕ್ಕಳು ಮಣ್ಣಿನ ಗಣೇಶ ಮೂರ್ತಿ ರಚನೆಯಲ್ಲಿ ಭಾಗಿಯಾದರು.
ಇವಾಗ ಸ್ವಲ್ಪ ನೀವು ಫಾಸ್ಟಾಗಿ ಮಾಡ್ಬೋದು. ಹೆಣ್ಮಕ್ಳು ಮುಂದೆ ಬಂದರು.
Eco friendly, eco sensitive Ganesha festival celebrate ಮಾಡಲಿಕ್ಕೆ theme of connecting nature with culture.
ಈ ವೇಳೆ ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೀಪ್, ಪಿಒಪಿಯಿಂದ ತಯಾರಿಸುವ ಗಣೇಶ ಮೂರ್ತಿಗಳು ಮಣ್ಣು, ನೀರು ಮಾಲಿನ್ಯಕ್ಕೆ ಕಾರಣವಾಗುತ್ತವೆ.
ಈ POP ಬದಲಾಗಿ ನಾವು ಒಂದು ಮಣ್ಣಿಂದ ಗಣೇಶ, ಸೊ that ನೀರಿನ ಮತ್ತು ಪೊಲ್ಯೂಷನ್ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಆಗಿ, ಪೊಲ್ಯೂಷನ್ ಕಡಿಮೆ ಆಗಿ ನಾವು ಒಂದು ಇಕೋ ಫ್ರೆಂಡ್ಲಿ ಗಣೇಶ ಫೆಸ್ಟಿವಲ್ ನಾವು ಸೆಲೆಬ್ರೇಟ್.
ಈ ಕುರಿತು ಯುವಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮನೆಯಲ್ಲಿರ್ತಕ್ಕಂಥ ಯಾವುದು ಒಂದು ಬೀಜ ನಾವು ಇಡ್ತೀವಿ. ಸೊ ಈ ಮಣ್ಣಿಂದ ಗಣೇಶ ನಮ್ಮ ಮನೆಯಲ್ಲಿ ವಿಸರ್ಜನೆ ಮಾಡಿ, ಸೊ ನಮ್ಮ ಅದೇ ಮಣ್ಣು ನಮ್ಮ ಬ್ಯಾಕ್ಯಾರ್ಡಲ್ಲಿ ಹಾಕಿ ಅದರಿಂದ ಒಂದು ಮರ ನಿರ್ಮಾಣ ಆಗುತ್ತೆ.
ಪರಿಸರ ಸ್ನೇಹಿ ವೃಕ್ಷ ಗಣೇಶ ಮೂರ್ತಿ
ಶಿಬಿರಾರ್ಥಿ ಕೊಟ್ರೇಶ್, ಪರಿಸರ ಮಲಿನಗೊಂಡರೆ ಅದರ ಪರಿಣಾಮವನ್ನು ಮನುಷ್ಯನೇ ಎದುರಿಸಬೇಕಾಗುತ್ತದೆ. ಹೀಗಾಗಿ ಇದೊಂದು ಜಾಗೃತಿ ಅಭಿಯಾನವಾಗಿದೆ ಎಂದರು.
ಚೆನ್ನಾಗಿರುತ್ತೆ. ಅದನ್ನು ನಾವು ಮತ್ತೆ ಮಣ್ಣಿನಿಂದ ನಮಗೆ ಒಳ್ಳೆಯದಾಗುತ್ತೆ, ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಆಗುವುದಿಲ್ಲ ಅಂತಂದೇಳಿ ಇದು ಒಂದು ನನಗೆ ಒಳ್ಳೆಯ ಅವಕಾಶ. ನಾನು ಯಾವತ್ತೂ ಇದೇ ಫಸ್ಟ್ ಮೊದಲ ಬಾರಿ ಭಾಳ ಸಂತೋಷ ಆಗ್ತಿದೆ.
ಏನು ಅಂದರೆ ಮಣ್ಣಿನ ಗಣೇಶ ಈಗೆಲ್ಲ ರೀಸೆಂಟ್ ಆಗಿ
ಶಿಬಿರದಲ್ಲಿ ಪಾಲ್ಗೊಂಡ ಮಧು ಹಾಗೂ ಮನೋಹರ್ ಮಣ್ಣಿನ ಮೂರ್ತಿ ತಯಾರಿಸಲು ಸ್ವಯಂ ಸ್ಫೂರ್ತಿಯಿಂದ ಭಾಗಿಯಾಗಿದ್ದಾಗಿ ಹೇಳಿದರು.
ನೀರಲ್ಲಿ ಎಲ್ಲ ಪೊಲ್ಯೂಟ್ ಆಗಿ ಎಲ್ಲೋ ಎಷ್ಟೊಂದು ಪ್ರಾಣಿಗಳೆಲ್ಲ, ನೀರಿನ ಪ್ರಾಣಿಗಳೆಲ್ಲ ಸತ್ತೋಗ್ತಿದಾವೆ. ಆದ್ರಿಂದ ಈ ಕಾನ್ಸೆಪ್ಟಲ್ಲಿ ಏನು ಅಂದರೆ, ವಿತೌಟ್ POP ನಾವೊಂದು ಏನು ಗಣೇಶನ ಮೂರ್ತಿ ತಯಾರು ಮಾಡಿ ಅದರಿಂದ ಇನ್ನೊಂದು ಮರನೂ ನಾವು ಬೆಳೆಸ್ಬೋದು. ಆ ಒಂದು ಮರ ಮುಂದೊಂದು ಒಬ್ಬೊಬ್ರು ಒಂದೊಂದು ಮರ ನೆಟ್ಟಿದ್ರು ಮುಂದೊಂದು ಒಂದು 5-6 ವರ್ಷ ಆದಮೇಲೆ ಸಾಕಷ್ಟು ಮರಗಳಾಗುತ್ತೆ.
ಈ ಪರಿಸರ ಸ್ನೇಹ ವೃಕ್ಷ ಗಣೇಶ ಮೂರ್ತಿಯಿಂದ ನಮಗೆ ಬಹಳ ಹೆಲ್ಪ್ ಆಗಿದೆ. ಯಾಕಂದ್ರೆ ಇಷ್ಟು ವರ್ಷವರೆಗೂ ನಾವು POP ಅಂತ ತರ್ತಿದ್ವಿ, ಬಟ್ ಇವತ್ತು ನಾವಾಗಿ ಖುದ್ದಾಗಿ ನಾವೇ ತಯಾರಿಸಿ ಮಣ್ಣಿಂದ ಅದರಲ್ಲಿ ಬೀಜ ನೆಟ್ಟಿದ್ದೀವಿ. ಇದು ಒಂದು ಪರಿಸರಕ್ಕೆ ಒಳ್ಳೆ ಒಂದು ಕೆಲಸವೂ ಆಗಿದೆ. ಹಾಗೂ ಇದನ್ನ ಇವತ್ತು ನಾನು ಇದನ್ನ ಈ ಗಣೇಶನ ನಮ್ಮ ಮನೆಗೆ ತಗೊಂಡೋಗಿ ನಾನೇ ಪೂಜೆ ಮಾಡಿ ನಾನೇ ಗಿಡ ನೆಡ್ತೀನಿ.